ಎಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಸೊ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ನಾವು ಆ, ದಾವಣಗೆರೆಯಲ್ಲಿ ಇದ್ದೇವೆ. ಇದೇ ರೀತಿ ನಾವು ಆಗಸ್ಟ್ ಮಂತ್ ಅಲ್ಲಿ ಒಂದು ಮೆಗಾ ಡ್ರಾ ಅನ್ನು ಮಾಡಿದ್ವಿ, auto rickshaw. ಅದರ ಒಂದು ವಿನ್ನರ್ ಆಗಿರುವಂತಹ ಆ, syed peer ಸರ್ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿ ತುಂಬಾ ಜನ ಇವತ್ತು ಕಸ್ಟಮರ್ ತುಂಬಾ ಡೌಟ್ ಅಲ್ಲಿ ಇರ್ತಾರೆ, dream deal ಜಾಯ್ನ್ ಆಗೋದೋ ಬೇಡವಾ ಅಥವಾ ಪ್ರಾಡಕ್ಟ್ ಕೊಡ್ತಾರಾ ಇಲ್ವಾ ಅಂತ ತುಂಬಾ ಡೌಟ್ ಅಲ್ಲಿ ಜಾಯಿನ್ ಆಗ್ತಾರೆ. ಅದರಲ್ಲಿ ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ದಾವಣಗೆರೆಯಲ್ಲಿ ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು, dream deal ಅನ್ನು ನಂಬಿ ಇವತ್ತು ಕೇವಲ ಎರಡ್ ಸಾವಿರ ಕಟ್ಟಿದಂತ ವ್ಯಕ್ತಿಗೆ ಆ, ಇವತ್ತು auto rickshaw ಬಂದಿದೆ. ಸೊ ಅವರ ಒಂದು ಕಿವಿ ಮಾತನ್ನ ಕೇಳುವ, ಅವರು ಯಾವ ತರ dream deal ಜಾಯಿನ್ ಆದ್ರು ಮತ್ತೆ ಅವರಿಗೆ ಯಾವ ತರ ಫೀಲ್ ಆಗ್ತಾ ಇದೆ, ಅದ್ರ ಜೊತೆಗೆ auto rickshaw ಬಂದಿದೆ, ಅವರ ಒಂದು ಎಕ್ಸೈಟ್ಮೆಂಟ್ ಅನ್ನು ನಾವು ಆ, ನಿಮ್ ಜೊತೆಗೆ ಶೇರ್ ಮಾಡ್ಲಿಕ್ಕಿದ್ದೇವೆ. ಸೊ ನಮ್ಮ ಹತ್ರ ಆ, syed peer ಸರ್ ಇದ್ದಾರೆ, ಅವ್ರ ಹತ್ರ ನಾವು ಮಾತಾಡ್ಲಿಕ್ಕಿದ್ದೇವೆ. ಎಸ್ ಸರ್, ಹೇಗಾಗ್ತಿದೆ ನಿಮಗೆ? ಸೊ auto rickshaw ಬಂದಿದೆ ಆಲ್ರೆಡಿ, ತುಂಬಾ ಖುಷಿ ಆಗ್ತಾ ಇದೆ. ನಿಮ್ಮ ಫ್ಯಾಮಿಲಿ ಯಾವ ತರ ಫೀಲ್ ಆಗ್ತಾ ಇದೆ?
ಫ್ಯಾಮಿಲಿ ಚೆನ್ನಾಗಿ ಕಾಣ್ತಾ ಇದೆ. Dream deal ಒಳ್ಳೇದಿದೆ, ಚೆನ್ನಾಗಿದೆ. ಎಲ್ಲ ಜಾಯಿನ್ ಆಗ್ರಿ. ನಿಮಗೂ ಅದೃಷ್ಟ ಆದ್ರೆ ಇದಕ್ಕೆ ನಮಗಿಂತನೂ ಒಳ್ಳೇದು ಬರ್ಬೋದು. ಒಳ್ಳೇದಾಗುತ್ತೆ, ಮಾಡ್ರಿ.
Yes, thank you so much. ನೋಡಿ ಲೀಡರ್ಸ್, ನೋಡಬಹುದು, ಇವಾಗ ನಮ್ಮ ಕಸ್ಟಮರ್ ಮಾತಾಡಿದಂತ ನೀವು ಮಾತನ್ನು ಕೇಳಿರ್ಬೋದು. ಎಲ್ಲ ಕಸ್ಟಮರ್ ಕೂಡ ಒಂದು ಹೇಳ್ತೇನೆ, ನೀವು ಕೂಡ ಜಾಯಿನ್ ಆಗಿ, ಇದೇ ತರ ನಿಮ್ಗೂ ಕೂಡ ಪ್ರೈಸ್ ಸಿಗತ್ತೆ. ಯಾಕಂತೇಳಿ dream deal ಅಂತದ್ದು ದೊಡ್ಡ ಸಂಸ್ಥೆ. ಈ ಒಂದು ಸಂಸ್ಥೆಯಲ್ಲಿ ನಾವು ಆರು ಸಾವಿರಕ್ಕಿಂತ ಹೆಚ್ಚು ಬಹುಮಾನಗಳನ್ನು ಇವಾಗ ಕೊಡ್ತಾ ಇದ್ದೇವೆ. ಇನ್ನೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ನಾವು ಕೊಡ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದೇವೆ. ಹಾಗಾಗಿ ನೀವು ಕೂಡ ಜಾಯಿನ್ ಆಗಿ, ನಿಮ್ಮ ನೆರೆಯವರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಯಾರೋ ಇದ್ರೆ ಅವರನ್ನು ಕೂಡ ಇವತ್ತೇ ಜಾಯಿನ್ ಮಾಡಿಸಿ ಅಂತ ಹೇಳ್ತಾ ಇದ್ದೀವಿ. Thank you so much.